ಈ ಗೋಷ್ಠಿಯ ಅಧ್ಯಕ್ಷತೆ ವಹಿಸಿರುವಂಥ ಕನ್ನಡದ ಪ್ರಮುಖ ವಿಮರ್ಶಕರಾಗಿರುವಂಥ ಮಿತ್ರರಾದ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅವರೇ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ವಿಷಯ ಕುರಿತು ಅತ್ಯಂತ ಉದ್ಬೋಧಕವಾಗಿರುವಂತಹ ಮಾತುಗಳನ್ನು ಆಡಿದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಮತ್ತು ನನ್ನ ಮಿತ್ರರಾದ ಶ್ರೀ ಶಂಕರ್ ಹಲ್ಗಟ್ಟಿಯವರೇ, ಇಲ್ಲಿ ಸೇರುವ ಎಲ್ಲ ಕನ್ನಡ ಅಭಿಮಾನಿಗಳೇ, ಕನ್ನಡದ 5 ದಶಕಗಳ ಚಾರಿತ್ರಿಕ ಮತ್ತು ಸಾಂಸ್ಕೃತಿಕ ನೋಟ ಅನ್ನುವಂತಹ ಅತ್ಯಂತ ವಿಸ್ತಾರವಾಗಿರುವಂತಹ ವಿಷಯ ಕುರಿತು ನಾನು 15 ನಿಮಿಷದಲ್ಲಿ ಮಾತಾಡಬೇಕು ಅಂತ ಹೇಳಿ ನಿರೂಪಣಕಾರರು ನನ್ನ ಕಿವಿನಲ್ಲಿ ಉಸಿರಿದ್ರು. ಆಯಿತು, ಈ ಕನ್ನಡದ 5 ದಶಕಗಳ ಚರಿತ್ರೆಯನ್ನ ಚರ್ಚಿಸಲಿಕ್ಕೆ ಕನಿಷ್ಠ 5-6 ವಿಚಾರ ಸಂಕಿರಣಗಳಾದರೂ ಬೇಕಾಗಬಹುದು, ಬೇರೆ ಬೇರೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ. ಕನ್ನಡದ ವಿಷಯ ಕುರಿತು ಈಗಾಗಲೇ ಶಂಕರ ಹಲಗತ್ತಿಯವರು ಮಾತಾಡಿರೋದ್ರಿಂದ ಆ ಒಂದು ವಿಷಯ ಬಿಡಬಹುದು ಅಂತ ಅನ್ಕೊಂಡು ನಾನು ಮಾಡಿದ್ದೀನಿ. ಇರಲಿ, ಕೊಟ್ಟ ಕುದುರೆಯನ್ನ ಹತ್ತಲೇಬೇಕು. ಕೊಟ್ಟ ಸಮಯದಲ್ಲೇನೆ ನಾನು ನನಗೆ ಎಷ್ಟು ಸಾಧ್ಯವೋ ಅಷ್ಟು ಸಂಗತಿಗಳನ್ನು ಇಲ್ಲಿ ಮಂಡಿಸ್ತೀನಿ. ಈ 5 ದಶಕಗಳ ಕಾಲದಲ್ಲಿ ಸಂಭವಿಸಿದ ಪಲ್ಲಟಗಳ ಹಿಂದಿರುವ ವಾಸ್ತವ ಮತ್ತು ಅವುಗಳ ತಾತ್ವಿಕತೆಯನ್ನು ಹಿಡಿದುಕೊಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಮ್ಮ ಕಾಲದ ಪ್ರಮುಖ ಚಿಂತಕರೊಬ್ಬರಾಗಿದ್ದ ಎರಿಕ್ ಹಾಬ್ಸ್ ಬಾಮನು 20ನೇ ಶತಮಾನದ ಕಾಲವನ್ನು the age of extremes ಅಂತ ಹೇಳಿ ಹೇಳಿ ಆ ಹೆಸರಿನ ಒಂದು ಪುಸ್ತಕ ಬರೀತಾರೆ. ಆ ಪುಸ್ತಕದ ಆರಂಭದಲ್ಲಿ ಅನೇಕ ಜಾಗತಿಕ ನೆಲೆಯ ಮಹತ್ವದ ಚಿಂತಕರ ಅಭಿಪ್ರಾಯಗಳನ್ನು ಕೇಳ್ತಾನೆ. ಈ 20ನೇ ಶತಮಾನದ ಬಗ್ಗೆ ನಿಮಗೆ ಏನನ್ನಿಸ್ತು, ಹೇಗನ್ನಿಸ್ತು ಅಂತ ಹೇಳಿ. ಅವನು ತನ್ನ ಪುಸ್ತಕದ ಆರಂಭದಲ್ಲಿ ಆ ಅನಿಸಿಕೆಗಳನ್ನು ಕೊಡ್ತಾನೆ. ಅದರಲ್ಲಿ ಕೆಲವು ಅನಿಸಿಕೆಗಳನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ.
ಬ್ರಿಟನ್ನಿನ ತತ್ವಶಾಸ್ತ್ರಜ್ಞ ಇಸಯ್ಯ ಬರ್ಲಿನ್ ಅನ್ನೋವನ ಅನಿಸಿಕೆ ಹೀಗಿದೆ: ವೈಯಕ್ತಿಕವಾಗಿ ಯಾವುದೇ ಸಂಕಷ್ಟಗಳಿಲ್ಲದೆ 20ನೇ ಶತಮಾನದ ಬಹುಭಾಗವನ್ನು ಕಳೆದಿದ್ದೇನೆ. ನನ್ನ ನೆನಪಿನಲ್ಲಿ ಅದು ಪಶ್ಚಿಮದ ಚರಿತ್ರೆಯಲ್ಲಿಯೇ ಅತ್ಯಂತ ಭಯಾನಕ ಶತಮಾನ. ಇನ್ನು ಸ್ಪೇನ್ ದೇಶದ ಮಾನವಶಾಸ್ತ್ರಜ್ಞ ಜೂರಿಯೋ ಒರೋಯ ಅನ್ನುವ ಹೇಳ್ತಾನೆ, ಜೀವನದ ಅನುಭವದಲ್ಲೇ ಇರುವ ಸ್ಪಷ್ಟ ವಿರೋಧಾಭಾಸ ಇದು. ಯಾವುದೇ ವಿಶೇಷ ಸಾಹಸಗಳಿಲ್ಲದ ಶಾಂತವಾಗಿ ನಡೆದು ಹೋದ ಬಾಲ್ಯ, ಯೌವನ, ಮುಪ್ಪು ಒಂದು ಕಡೆ, 20ನೇ ಶತಮಾನದ ವಾಸ್ತವ ಇನ್ನೊಂದು ಕಡೆ. ಮಾನವ ಕುಲ ಎಂಥ ಭಯಂಕರ ಘಟನೆಗಳನ್ನು ಹಾಯ್ದು ಬಂದಿದ್ದೆ. ಇನ್ನು ಇಟಲಿಯ ಲೇಖಕ ಪ್ರೈಮೋ ಲೆವಿ ಹೇಳುವುದೇನೆಂದರೆ, ಜರ್ಮನ್ ಕ್ಯಾಂಪುಗಳಲ್ಲಿ ಬದುಕಿದ ನಾವು ಆ ಕ್ರೌರ್ಯದ ಬಗೆಗಿನ ನಿಜವಾದ ಸಾಕ್ಷಿಗಳಲ್ಲ. ಬದುಕುಳಿದ ಇತರರು ಬರೆದದ್ದನ್ನು ಅಷ್ಟೇ ಏಕೆ, ನಾನು ಬರೆದದ್ದನ್ನೇ ಬಹಳ ವರ್ಷಗಳ ನಂತರ ಓದಿದ ಮೇಲೆ ನನ್ನಲ್ಲಿ ಕ್ರಮೇಣ ಒಂದು ಮುಜುಗರದ ಭಾವನೆ ಉಂಟಾಗಿತ್ತು. ನಾವು ಬದುಕಿ ಉಳಿದವರು ಕೇವಲ ಒಂದು ಸಣ್ಣ ಅಸಹಜ ಗುಂಪು ಮಾತ್ರ. ಮಾತು ಉಳಿಸಿಕೊಳ್ಳದ ನಾವು ನಮ್ಮ ಕೌಶಲದ ಕಾರಣಕ್ಕೋ ಅದೃಷ್ಟಕ್ಕೋ ಕೆಳಗೆ ಬೀಳದೆ ತಪ್ಪಿಸಿಕೊಂಡೆವು. ಹಾಗೆ ತಳಕ್ಕೆ ಬಿದ್ದವರು ಗಾರ್ಗನ್ ರಾಕ್ಷಸಿಯನ್ನ ಕಂಡವರಂತೆ ಕಲ್ಲಾಗಿ ಹೋದರು. ವಾಪಸ್ಸು ಬರಲೇ ಇಲ್ಲ. ವಾಪಸ್ಸು ಬಂದರೂ ಮಾತಾಡಲಿಲ್ಲ. ಇನ್ನು ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಇಟಲಿಯ ವಿಜ್ಞಾನಿ ರೀಟಾ ಲೆವಿ ಅವರು ಹೀಗೆ ಹೇಳ್ತಾರೆ, ಏನೇ ಆಗಿರಲಿ ಈ ಶತಮಾನದಲ್ಲಿ ಸಾಧಾರಣವಾಗಿ ಸುಧಾರಣೆಗಾಗಿ ಕ್ರಾಂತಿಗಳು ನಡೆದವೆ, ಪತ್ರಿಕೋದ್ಯಮ ಬೆಳೆದಿದೆ ಮತ್ತು ಶತಮಾನಗಳ ಶೋಷಣೆಯಿಂದ ಮಹಿಳೆಯರು ಹೊರಬಂದಿದ್ದಾರೆ. ಬ್ರಿಟನ್ನಿನ ಪ್ರಸಿದ್ಧ ಸಂಗೀತಗಾರ ಯಹೂದಿ ಮೆನುಯಿನ್ ಹೀಗೆ ಹೇಳುತ್ತಾನೆ, ಸಾರಾಂಶದಲ್ಲಿ ಹೇಳುವುದಾದರೆ 20ನೇ ಶತಮಾನ ಮನುಷ್ಯ ಎಂದೂ